ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಡಿ.ವಿ. ಗುಂಡಪ್ಪ ಅವರು ಬರೆದಿರೋಂಥ ಮಂಕುತಿಮ್ಮನ ಕಗ್ಗದಲ್ಲಿ ಬರುವಂಥ ಒಂದಷ್ಟು ಸಾಲುಗಳ ವಿವರಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ಸಾಲುಗಳು ಯಾವುವು ಅಂತ ಇಲ್ಲಿ ನೋಡೋಣ. ಇಲ್ಲಿ ನಮ್ಮ DVG ಅವರು ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತೇಳಿ ಇಲ್ಲಿ DVG ಅವರು ಹೇಳ್ತಾರೆ. ಹಾಗಾದರೆ ಈ ಸಾಲುಗಳ ಅರ್ಥ ಏನು ಅಂತ ನೋಡೋಣ. ಇಲ್ಲಿ ಮೊದಲನೇ ಲೈನಲ್ಲಿ ಬರುತ್ತೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಅಂತ. ಈಗ ನಾವು ಹುಲ್ಲಿನ ಥರ ಇರಬೇಕು. ಈಗ ನೋಡಿ, ಬೆಟ್ಟ ಅಂದರೆ ಎಷ್ಟು ಭಾರ ಇರುತ್ತೆ, ಎಷ್ಟು ತೂಕ ಇರುತ್ತೆ. ಮತ್ತು ಅಲ್ಲಿ ಎಲ್ಲ ಬೆಟ್ಟದ ತುದಿಯಲ್ಲೋ ಅಥವಾ ಬುಡದಲ್ಲಿ ಎಲ್ಲ ಒಂದು ಚೂರು ಚೂರು ಜಾಗ ಇರುತ್ತೆ. ಆ ಜಾಗದಲ್ಲೇ ಆ ಹುಲ್ಲು ಬೆಳೆಯುವಂಥ ಪ್ರಯತ್ನವನ್ನು ಮಾಡುತ್ತೆ. ಎಲ್ಲಿ ಒಂದಿಷ್ಟು ಒಂದು ಇಂಚಷ್ಟು ಜಾಗ ಸಿಕ್ಕಿದ್ರೂ ಸಾಕು, ಅಲ್ಲೇ ಅದು ಬೆಳೆಯುತ್ತೆ. ಅದ್ರ ಜೊತೆಗೆ ತನ್ನ ಸುತ್ತು ತನ್ನ ವಂಶವನ್ನೇ ಬೆಳೆಸುತ್ತೆ ಈ ಹುಲ್ಲು ಅಲ್ವಾ. ಆ ಬೆಟ್ಟದ ಕೆಳಗೆ ಒಂದಿಷ್ಟು ಜಾಗ ಸಿಕ್ಕಿದ್ರು ಸಾಕು, ಅಷ್ಟು ತೂಕ ಇರುವಂಥ ಬೆಟ್ಟದ ಕೆಳಗೆ ಅದು ಎಷ್ಟು ವಿಸ್ತಾರವಾಗಿ ಬೆಳೆಯುವಂಥ ಪ್ರಯತ್ನವನ್ನು ಆ ಹುಲ್ಲು ಮಾಡುತ್ತೆ. ಮನುಷ್ಯನಾದಂಥ ನಾವು ಕೂಡ ಎಷ್ಟೇ ಕಷ್ಟಗಳು ಬರಲಿ, ಬೆಟ್ಟದಂಥ ಕಷ್ಟಗಳು ಬಂದರೂ ಕೂಡ ನಾವು ಹುಲ್ಲಿನ ಥರ ಬೆಳೆಯೋ ಪ್ರಯತ್ನವನ್ನು ಮಾಡಬೇಕು. ಎಲ್ಲಿ ಅವಕಾಶಗಳು ಸಿಗ್ತವೋ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲೇ ನಾವು ನೆಲೆಯೂರಿ ಅಲ್ಲೇ ಬೆಳೆದು ನಿಲ್ಲೋ ಅಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಒಂದು ವೇಳೆ ಹುಲ್ಲು ಆ ಬೆಟ್ಟದ ತೂಕನ ನನಗೆ ತಡೆಯೋಕ್ಕಾಗಲ್ಲಪ್ಪ, ಇರೋ ಒಂದಿಷ್ಟು ಜಾಗದಲ್ಲಿ ನಾನು ಹೇಗೆ ಬೆಳೀಲಿ ಅಂತೇಳಿ ಅದೇನಾದ್ರು ಸುಮ್ಮನೆ ಇದ್ದರೆ ಅದು ಬೆಳೆಯೋಕ್ಕಾಗುತ್ತಾ? ಆಗೋದಿಲ್ಲ. ಅದಕ್ಕೆ ಕಷ್ಟ ಅಂತೇಳಿ ಕೂತ್ಕೋಬಾರ್ದು, ಇರೋದ್ರಲ್ಲೇ ಪ್ರಯತ್ನವನ್ನು ಮಾಡಬೇಕು, ಇರೋದ್ರಲ್ಲೇ ಬೆಳೆದು ನಿಲ್ಲೋ ಅಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಅದಕ್ಕೆ ಜೀವನದಲ್ಲಿ ನೀವು ಬೆಟ್ಟದಂಥ ಕಷ್ಟಗಳು ಬಂದರೂ ಕೂಡ ಹುಲ್ಲಿನ ಥರ ಬೆಳೆಯೋ ಪ್ರಯತ್ನವನ್ನು ಮಾಡಿ. ಮತ್ತು ನೀವು ಮನೆಗೆ ಮಲ್ಲಿಗೆಯಂತೆ ಇರಬೇಕು. ಈ ಮಲ್ಲಿಗೆ ನೋಡಿ, ಅದ್ರ ಸುವಾಸನೆನೇ ಸ್ಮೆಲ್ ಅಂದರೆ ಕೇಳೋದಕ್ಕೆ ಅಥವಾ ಆ ಸ್ಮೆಲ್ಲು ಎಷ್ಟು ಚಂದ ಇರುತ್ತೆ. ಮಲ್ಲಿಗೆ ಮನೇಲಿದೆ ಅಂದರೆ ಆ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ಅದೇ ಥರ ನೀವು ಕೂಡ ಆ ಮಲ್ಲಿಗೆ ಥರ ಇರಬೇಕು. ಆ ಮಲ್ಲಿಗೆನ ಹೇಗೆ ಇಷ್ಟಪಡ್ತಾರೋ ನಿನ್ನನ್ನು ಕೂಡ ಹಾಗೆ ಇಷ್ಟಪಡಬೇಕು. ಆ ಮಲ್ಲಿಗೆ ಸುವಾಸನೆ ಸುತ್ತಲೂ ಹೇಗೆ ಬೀರುತ್ತೋ ನಿನ್ನ ಬೆಳವಣಿಗೆ, ನಿನ್ನ ಒಳ್ಳೆತನ ಕೂಡ ಆ ಮಲ್ಲಿಗೆಯ ಘಮದ ಥರ ಸುತ್ತಲೂ ಪಸರಿಸಬೇಕು.
ಮತ್ತು ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬರಲಿ, ನೀನು ಕಲ್ಲಿನಷ್ಟು ಗಟ್ಟಿಯಾಗಿರಬೇಕು. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ. ಕಲ್ಲಿನಷ್ಟು ಎಷ್ಟೇ ಕಷ್ಟ ಬರಲಿ, ನೀನು ಕಲ್ಲಿನಷ್ಟು ಗಟ್ಟಿಯಾಗಬೇಕು. ಈಗ ನೋಡಿ, ಮಳೆ ಬರುತ್ತೆ, ಮಿಂಚು ಸಿಡಿಲು ಗುಡುಗು ಎಲ್ಲ ಬರುತ್ತೆ. ಆದರೂ ಆ ಕಲ್ಲು ಆ ಮಳೆಯನ್ನು ತಡ್ಕೊಂಡು ಅಲ್ಲಿ ಬೀಳೋಂಥ ಆ ಮಳೆ, ಆ ಸಿಡಿಲು ಗುಡುಗು ಎಲ್ಲವನ್ನ ಸಹಿಸ್ಕೊಂಡು ಅದು ಅಲ್ಲೇ ನಿಂತಿರುತ್ತೆ. ಓ, ಮಳೆಯಲ್ಲಿ ನಾನು ನೆಂದು ಬಿಡ್ತೀನಪ್ಪ ಅಂತೇಳಿ ಅದು ಎದ್ರುಕೊಂಡು ಅಲ್ಲಿಂದ ಏನಾದ್ರು ಎದ್ದು ಹೋಗುತ್ತಾ? ಇಲ್ಲ. ಆ ಎಷ್ಟೇ ಮಳೆ ಬರಲಿ, ಎಷ್ಟೇ ಸಿಡಿಲು ಗುಡುಗು ಮಿಂಚು ಏನೇ ಬರಲಿ, ಎಲ್ಲವನ್ನ ಸಹಿಸ್ಕೊಂಡು ಅದು ಅಲ್ಲೇ ಇರುತ್ತೆ. ಅದೇ ಥರ ನಾವು ಕೂಡ ಎಷ್ಟೇ ಕಷ್ಟಗಳು ಬಂದರೂ ಕಲ್ಲಿನ ಥರ ನಾವು ಗಟ್ಟಿಯಾಗಿರಬೇಕು. ಮತ್ತು ಬಡವರಿಗೆ, ದೀನ ದಲಿತರಿಗೆ ನಾವು ಬೆಲ್ಲ ಸಕ್ಕರೆ ಆಗಬೇಕು. ಬೆಲ್ಲ ಸಕ್ಕರೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸಿಹಿ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಜನ ನಿಮ್ಮನ್ನು ಕೂಡ ಇಷ್ಟಪಡಬೇಕು. ಸಿಹಿನ ಜನ ಹೇಗೆ ಇಷ್ಟಪಟ್ಟು ಹುಡುಕಿಕೊಂಡು ಬರ್ತಾರೋ ಜನ ನಿಮ್ಮನ್ನು ಕೂಡ ಹಾಗೆ ಇಷ್ಟಪಡಬೇಕು, ಹಾಗೆ ನಿಮ್ಮನ್ನು ಹುಡುಕಿಕೊಂಡು ಬರಬೇಕು. ಮತ್ತು ಆ ದೀನ ದುರ್ಬಲರಿಗೆ ನೀವು ಸಕ್ಕರೆಯಂತೆ ಬೆಲ್ಲದಂತೆ ಹತ್ತಿರವಾಗಬೇಕು. ನೀವು ಅವರಿಗೆ ಸಹಾಯಗಳನ್ನು ಮಾಡಬೇಕು. ಮಾಡೋಂಥ ಸಹಾಯ ಅವ್ರಿಗೆ ಸಕ್ಕರೆ ಬೆಲ್ಲ ಹೇಗೆ ಸಿಹಿಯನ್ನು ಕೊಡುತ್ತೋ, ಹೇಗೆ ಖುಷಿಯನ್ನು ಕೊಡುತ್ತೋ, ನಿಮ್ಮ ಸಹಾಯ ಕೂಡ ಅವರಿಗೆ ನೆರವಾಗಬೇಕು, ಅವ್ರಿಗೆ ಖುಷಿಯನ್ನು ಕೊಡಬೇಕು. ಒಟ್ಟಿನಲ್ಲಿ ಜೀವನದಾಗ ಏನೇ ಬರಲಿ, ನೀವು ಎಲ್ಲರ ಒಳಗೆ ಒಬ್ಬರಾಗಿ ಬದುಕಿ. ನಾನು ಅನ್ನೋದನ್ನು ಬಿಟ್ಟು ನಾವು ಅನ್ನೋ ಅಂತ ಹೇಳಿ. ನೀವು ಒಂಟಿಯಾಗಿ ಬದುಕೋದನ್ನು ಬಿಟ್ಟು ಎಲ್ಲರ ಜೊತೆಗೆ ಎಲ್ಲರ ಒಳಗೆ ನೀವು ಕೂಡ ಒಬ್ಬರಾಗಿ ಬದುಕಬೇಕು. ಆಗ ನಿಮ್ಮ ಬದುಕು ಸುಂದರವಾಗಿರುತ್ತೆ ಅಂತೇಳಿ ಇಲ್ಲಿ DVG ಅವರು ಹೇಳ್ತಾರೆ. ಒಟ್ಟಾರೆ ಈ ಸಾಲುಗಳ ಅರ್ಥ ಏನಪ್ಪ ಅಂದರೆ, ಬೆಟ್ಟದಷ್ಟ ಕಷ್ಟ ಬಂದರೂ ಕೂಡ ನಾವು ಹುಲ್ಲಿನ ಥರ ಬೆಳೆಯೋ ಪ್ರಯತ್ನವನ್ನು ಮಾಡಬೇಕು. ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಾವು ಕಲ್ಲಿನಷ್ಟು ಗಟ್ಟಿಯಾಗಿರಬೇಕು. ಮತ್ತು ನಾವು ಮನೆಗೆ ಮಲ್ಲಿಗೆ ಥರ ಇರಬೇಕು. ಮಲ್ಲಿಗೆಯ ಸುವಾಸನೆ ಹೇಗೆ ಎಲ್ಲ ಜನರನ್ನು ಆಕರ್ಷಣೆ ಮಾಡುತ್ತೋ ನಾವು ಕೂಡ ಜನರಿಗೆ ಆಕರ್ಷಿತರಾಗಬೇಕು. ಜನ ಹೇಗೆ ಬೆಲ್ಲ ಸಕ್ಕರೆಯನ್ನು ಇಷ್ಟಪಡ್ತಾರೋ ನಾವು ಆ ಬೆಲ್ಲ ಸಕ್ಕರೆ ಥರ ಇರಬೇಕು. ಆ ಬೆಲ್ಲ ಮತ್ತು ಸಕ್ಕರೆ ಹೇಗೆ ಸಿಹಿಯನ್ನು ಹಂಚುತ್ತೋ ಹಾಗೆ ನಾವು ಕೂಡ ಎಲ್ರಿಗೂ ಸಿಹಿಯನ್ನು ಹಂಚೋ ಥರ ಇರಬೇಕು. ಜೀವನದಲ್ಲಿ ಏನೇ ಬಂದರೂ ಎಲ್ಲವನ್ನ ಎದುರಿಸೋದ್ರ ಮೂಲಕ ನಾವು ನಾಲ್ಕು ಜನರ ಮಧ್ಯೆ ಒಬ್ಬರಾಗಿ ಬದುಕೋದನ್ನು ಕಲಿಬೇಕು. ನಾವೇನಾದರೂ ನಾನು ಅಂದ್ಕೊಂಡು ನಾನಾಗೆ ಹೋದರೆ ನಾನಾಗೆ ಉಳ್ಕೊಬಿಡ್ತೀನಿ, ಒಂಟಿಯಾಗಿ ಉಳ್ಕೋತೀನಿ.
ನಾವು ಅಂಥೇಳಿ ಎಲ್ಲರ ಜೊತೆಗೆ ಬೆರೆತಾಗ ಮಾತ್ರ ನಮ್ಮ ಬದುಕು ಸಾರ್ಥಕವಾಗುತ್ತೆ ಅಂತೇಳಿ ಇಲ್ಲಿ ನಮ್ಮ DVG ಅವರು ಹೇಳಿದ್ದಾರೆ. ಈ ಸಾಲುಗಳನ್ನು ಓದ್ತಾ ಇದ್ರೆ ಓದ್ತಾನೆ ಇರಬೇಕು ಅಂತ ಅನಿಸುತ್ತೆ. ಆದರೆ ಇದನ್ನು ತುಂಬ ನೀಟಾಗಿ ಅರ್ಥ ಮಾಡ್ಕೋಬೇಕು. ಅರ್ಥ ಆದರೆ ಮಾತ್ರ ಆ ಸಾಲುಗಳು ಓದೋದಕ್ಕೆ, ಕೇಳೋದಕ್ಕೆ ಚೆನ್ನಾಗಿರುತ್ತೆ. ಬರೀ ನಾನು ಏನೋ ಓದಿದೆ ಅಂತೇಳಿ ಓದ್ಕೊಂಡು ಹೋದರೆ ಅದೇನೂ ಗೊತ್ತಾಗೋದಿಲ್ಲ. ಇಲ್ಲಿ ಮಂಕುತಿಮ್ಮನ ಕಗ್ಗ ಅಂತೇಳಿ ಇಲ್ಲಿ ಬರೋಂಥ ಎಲ್ಲ ಸಾಲುಗಳು ಕೂಡ ನಮ್ಮ ಬದುಕಿಗೆ ಒಂದು ಸ್ಫೂರ್ತಿಯನ್ನು ನೀಡ್ತವೆ. ನಮ್ಮ ಬದುಕಿನ ನಿಜವಾದ ಚಿತ್ರಣವನ್ನು ಆ ಅಕ್ಷರಗಳಲ್ಲಿ, ಆ ಪದಗಳಲ್ಲಿ DVG ಅವರು ಬರೆದಿದ್ದಾರೆ. ಅದನ್ನು ಬರೀ ಓದೋದಲ್ಲ, ನಮ್ಮ ಬದುಕಲ್ಲಿ ಅಳವಡಿಸ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿದರೆ ನಮ್ಮ ಬದುಕು ಸುಂದರವಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಸಾಕಷ್ಟು ಓದಿದ್ದೀನಿ. ಅದರಲ್ಲಿ ನನಗೆ ತುಂಬ ಇಷ್ಟ ಆದವನ್ನ ಅದನ್ನು ನಾನು ಕೂಡ ನನ್ನ ಬದುಕಲ್ಲಿ ಅಳವಡಿಸ್ಕೊಳ್ಳೋಂಥ ಒಂದು ಪ್ರಯತ್ನವನ್ನು ಕೂಡ ನಾನು ಮಾಡ್ತಿದ್ದೀನಿ. ಅದಕ್ಕೋಸ್ಕರ ತುಂಬ ಚೆನ್ನಾಗಿದೆ. ಸಾಧ್ಯವಾದರೆ DVG ಅವರ ಮಂಕುತಿಮ್ಮನ ಕಗ್ಗ ಪುಸ್ತಕದಲ್ಲಿ ಸಿಕ್ಕಿದ್ರೆ ಓದುವಂಥ ಪ್ರಯತ್ನವನ್ನು ನೀವು ಮಾಡಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಹೇಳ್ದಂಥ ಈ ವಿವರಣೆಗಳು ನಿಮಗೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.